ಸೀಗೆಮಟ್ಟಿ ಚೌಡೇಶ್ವರಿ ದೇವಸ್ಥಾನ BH ರಸ್ತೆ ಮತ್ತು ಗಂಗಾಪರಮೇಶ್ವರಿ ರಸ್ತೆ ಸೇರಿಕೊಂಡು ತಾಯಿ ಇಲ್ಲಿ ಗುಡಿ ಇದೆ. ಇಲ್ಲಿ ಸುಮಾರು ಒಂದು 16 ವರ್ಷದಿಂದ ಈಗ ನವರಾತ್ರಿ ವಿಶೇಷ ಪೂಜೆಯನ್ನು ಮಾಡ್ಕೊಂಡು ಬಂದಿದ್ದೀವಿ. ಈ ವರ್ಷವೂ ಕೂಡ ತಾರೀಕು 3-10-24ರಿಂದ 12-10-24ರವರೆಗೆ ನವರಾತ್ರಿ ವಿಶೇಷ ಪೂಜೆಯನ್ನು ತಾಯಿಗೆ ಇಟ್ಕೊಂಡಿದ್ದೀವಿ. ಪ್ರತಿದಿನ ಪಂಚಾಮೃತ ಅಭಿಷೇಕ, ಎಳ್ನೀರು ಅಭಿಷೇಕ, ಪಂಚಾಮೃತ ಅಭಿಷೇಕ, ಎಳ್ನೀರು ಅಭಿಷೇಕ, ತಾಯಿಗೆ ಅಲಂಕಾರ, ಮಹಾಮಂಗಳಾರತಿ, ಪ್ರಸಾದ ಪ್ರತಿದಿನ ಇರುತ್ತದೆ. ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸೀಗೆಮಟ್ಟಿ ಚೌಡೇಶ್ವರಿ ಅಮ್ಮನವರ ದೇವಿಯ ಕೃಪೆಗೆ ಪಾತ್ರರಾಗಿ ತೀರ್ಥ ಪ್ರಸಾದವನ್ನು ಪಡೆದು ಧನ್ಯರಾಗಬೇಕಾಗಿ ಈ ಮೂಲಕ ಭಕ್ತಾದಿಗಳಿಗೆ ವಿನಂತಿ ಮಾಡಿಕೊಳ್ತಿದ್ದೀವಿ. ದೇವಿಯ ಮಹಾತ್ಮೆ ಬಗ್ಗೆ ಹೇಳೋದಾದರೆ, ಸೀಗೆಮಟ್ಟಿ ಚೌಡೇಶ್ವರಿ ಅಮ್ಮನವರ ಈ ಒಂದು ದೇವಸ್ಥಾನ 160 ವರ್ಷದ ಇತಿಹಾಸ ಇದೆ. ನಮ್ಮ ಅಜ್ಜ ಅಜ್ಜಿ ಕಾಲದಿಂದನೂ ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಅಪ್ಪ ಅಮ್ಮನೂ ಮಾಡ್ಕೊಂಡು ಬಂದಿದ್ದಾರೆ. ಇಡೀ ಸೀಗೆಮಟ್ಟಿ ಕುಟುಂಬದವರು, ತ್ಯಾಗರ್ತಿಯಲ್ಲಿದೆ ನಮ್ಮ ಕುಟುಂಬ, ಬೆಳಲ್ಮಕ್ಕಿಯಲ್ಲಿದೆ, ಗಾಂಧಿನಗರದಲ್ಲಿದೆ, ಬೋರ್ಕೆರೆಯಲ್ಲಿದೆ. ಮತ್ತು ಎಲ್ಲ ಊರಿನ ಭಕ್ತಾದಿಗಳು ಸಹಕಾರದಿಂದ, ವಿಶೇಷವಾಗಿ ಸಾಗರದಲ್ಲಿ ಎಲ್ಲ ಭಕ್ತಾದಿಗಳ ಸಹಕಾರದಿಂದ ತಾಯಿ ಸೇವೆ ಪೂಜೆ ಮಾಡ್ಕೊಂಡು ಬಂದಿದ್ದೀವಿ. ಮತ್ತು ಪಕ್ಕದಲ್ಲೇ ಮಹಾಗಣಪತಿ ಕೆರೆ ಇದೆ, ಮತ್ತು ಹೀರೋ ಹೋಂಡಾ ಶೋರೂಮ್ ಇದೆ, ನ್ಯಾಷನಲ್ ಹೈವೇ ಇದೆ, ಹಿಂದ್ಗಡೆ ಜನತಾ ಶಾಲೆ ಮಕ್ಕಳು ಶಾಲೆ ಇದೆ, ಈ ಕಡೆ ಸರ್ಕಾರಿ ಪ್ರಥಮ ದರ್ಜೆ ಇಂದಿರಾ ಗಾಂಧಿ ಕಾಲೇಜ್ ಇದೆ. ಎಲ್ಲ ಮಕ್ಕಳು ಇಲ್ಲಿ ಓಡಾಡ್ತಾರೆ. ಎಲ್ಲರಿಗೂ ರಕ್ಷಣೆ ಕೊಟ್ಟು ತಾಯಿ ಕಾಪಾಡ್ತಾಳೆ. ನ್ಯಾಷನಲ್ ಹೈವೇ 206 ಅಂತಿರೋ ನ್ಯಾಷನಲ್ ಹೈವೇ ಇದೆ. ರಸ್ತೆ ಅಪಘಾತ ಇರ್ಬೋದು, ಜನ ಓಡಾಡ್ಬೇಕಾದ್ರೆ ರಕ್ಷಣೆ ಕೊಟ್ಟು ತಾಯಿ ಕಾಪಾಡ್ತಾಳೆ. ಗಂಗಾ ಪರಮೇಶ್ವರಿ ರಸ್ತೆಗೂ ಸೇರಿಕೊಂಡಿದ್ದಾಳಮ್ಮ. ಈ ಎಲ್ಲ ಸುತ್ತಮುತ್ತ ಇರೋರಿಗೆ ರಕ್ಷಣೆ ಕೊಟ್ಟು ತಾಯಿ ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಕಾಪಾಡಿದಾಳೆ. ಶಕ್ತಿ ದೇವತೆಯಾದ ಸೀಗೆಮಟ್ಟಿ ಚೌಡೇಶ್ವರಿ ತಾಯಿಗೆ ಎಲ್ಲರೂ ಬಂದು ಕೃಪೆ ಪಾತ್ರರಾಗಬೇಕಾಗಿ ಸವಿನಯ ಪ್ರಾರ್ಥನೆ. ಹಾಗೂ ವಿಶೇಷವಾಗಿ ಸೀಗೆಮಟ್ಟಿ ಕುಟುಂಬದವರಿಗೆ ಎಲ್ಲರ ಮನೆಗೂ ನಮಗೆ ಬರೋಕ್ಕಾಗ್ತಿತ್ತೋ ಇಲ್ಲೋ, ದಯವಿಟ್ಟು ಎಲ್ಲ ಸೀಗೆಮಟ್ಟಿ ಕುಟುಂಬದವರು ಬಂದು ತೀರ್ಥ ಪ್ರಸಾದ, ಹಣ್ಣುಕಾಯಿ ಮಾಡಿಸ್ಕೊಂಡು ತಾಯಿ ಕೃಪೆಗೆ ಪಾತ್ರರಾಗಬೇಕಾಗಿ ಕುಟುಂಬದವರಲ್ಲಿ ಮನವಿ ಮಾಡ್ತೀನಿ.
ಈಗ ಕಳೆದ ಒಂದು ವರ್ಷದಿಂದ ಸಿಗೆಮಟ್ಟಿ ಸತ್ಯಪ್ಪನವ್ರ ಮಗ ಸಿಗೆಮಟ್ಟಿ ಭುವನೇಶ್ವರಿ ನಮ್ಮ ತಾಯಿಯ ವಿಶೇಷ ಪೂಜೆ ಅಲಂಕಾರವನ್ನು ಮಾಡಿಕೊಂಡು ಸೇವೆ ಮಾಡಿಕೊಂಡು ಭಟ್ರಾಗಿ ಅವರು ಮಾಡ್ಕೊಂಡು ಬರ್ತಾಯಿದ್ದಾರೆ. ಅವರಿಗೆ ವಿಶೇಷ ಧನ್ಯವಾದಗಳು ತಿಳಿಸ್ತೀನಿ. ಅದು ತುಂಬ ಜನ ಮೆಚ್ಚುಗೆ ಪಡ್ಕೊಂಡಿದ್ದಾರೆ. ಎಲ್ಲ ವಿಶೇಷ ಪೂಜೆ ಅಲಂಕಾರ ತಾಯಿದು ನೋಡಿ ಜನ ಇಷ್ಟಪಟ್ಟು ಭಾಳ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ ಅಂತೇಳಿ ಅವ್ರ ಬಗ್ಗೆ ಒಳ್ಳೆಯ ಹೆಸರಿದೆ. ಮುಂದೂ ಕೂಡ ಅವ್ರು ಮಾಡ್ಕೊಂಡು ಹೋಗಲಿ ಅನ್ನೋದು ಆ ತಾಯಿಗೆ ಬೇಡ್ಕೋತಾ ಅವ್ರಿಗೆ ಒಳ್ಳೇದಾಗಲಿ ಅಂತ ಬೇಡ್ಕೋತೀನಿ. ಇವರು ನಮ್ಮ ಮಗ ಪುರುಷೋತ್ತಮ್ ಸಿಗೆಮಟ್ಟಿ ಅಂತೇಳಿ, ಅವರು ಕೂಡ ತಾಯಿ ಆಶೀರ್ವಾದಕ್ಕೆ ಪೂಜೆಗೆ ಕೆಲಸಕ್ಕೆ ಬರ್ತಾರೆ. ಎಲ್ಲರೂ ಬಂದು ಭಾಗವಹಿಸಿ, ಇವರು ಅವರ ಭಟ್ರ ತಂಗಿ ಮಗ, ಅವರು ಕೂಡ ಪೂಜೆಗೆ ಸಹಕಾರಕ್ಕೆ ಬರ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ.